ಇವತ್ತು ಈ ಫಲ ದೊರಕಿದೆ. ಒಂದು ವರ್ಷ ಪೂರ್ತಿ ಪ್ರಯತ್ನ ಪಟ್ಟಿರ್ಬೋದು. ಪೋಷಕರು ಕೂಡ ಮಕ್ಕಳು ಕಲ್ತಿದ್ದಾರೆ ಅಂತ ಹೇಳಿದ್ರೆ ಪೋಷಕರಿಗೆ ಕೂಡ ಹೆಮ್ಮೆ ತರುವಂಥ ವಿಚಾರ. ಅವರು ಅವರ ಶಾಲೆಗೆ ಹೆಮ್ಮೆ, ಅವರಿಗೆ ಅವರು ಹೆಮ್ಮೆ, ನಮಗೂ ಹೆಮ್ಮೆ, ನಮಗೂ ಕೂಡ ಒಂದು ಹೆಮ್ಮೆ, ಅದರಲ್ಲಿ ಒಂದು ಪಾಲು ನಮಗೂ ಇದೆ. ಯಾಕಂತೇಳಿದ್ರೆ ನಾವು ಸಂತೋಷದಿಂದ ಹೇಳ್ತೀವಿ, ನನ್ನ ಕಾನ್ಸ್ಟಿಟ್ಯೂನ್ಸಿಯ, ನಾನು ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿದ್ದೇನೆ. ನನ್ನ ಕ್ಷೇತ್ರದ ಮಕ್ಕಳು ಹೈಯೆಸ್ಟ್ ಮಾರ್ಕ್ಗಳನ್ನು ಹೊಡೆದಿದ್ದಾರೆ. 621 ಹೊಡೆದಿದ್ದಾರೆ, ತಗೊಂಡಿದ್ದಾರೆ, 620 ತಗೊಂಡಿದ್ದಾರೆ, 615. ಅದು ಸರ್ಕಾರಿ ಶಾಲೆಯಲ್ಲಿ ಸೌಜನ್ಯ ರೈ ಅನ್ನುವರು ಕಿಯೂರಿನವರು 615 ತಗೊಂಡಿದ್ದಾರೆ. ಬೀರಪ್ಪ ಅವರು 611 ತಗೊಂಡಿದ್ದಾರೆ. ಅನುದಾನಿತ ಶಾಲೆಯಲ್ಲಿ ಕೂಡ 612 ತಗೊಂಡವರು ಇದ್ದಾರೆ. ಇನ್ನಷ್ಟು ಮಕ್ಕಳು ಕಲ್ತಿದ್ದಾರೆ. ಪಾಪ ಅವರಿಗೆ 5 ಮಾರ್ಕ, 6 ಮಾರ್ಕ, 2 ಮಾರ್ಕ, 3 ಮಾರ್ಕಲ್ಲಿ ಅವರು ಹಿಂದೆ ಹೋಗಿರ್ಬೋದು. ಅದೇ ವಿನ್ ಟು ವಿನ್ ಸಿಚುವೇಶನ್. ಅವರಿಗೂ ಕೂಡ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನೀವೆಲ್ಲ ಒಳ್ಳೆ ಕಲ್ತಿದ್ದೀರಿ, ನಿಮ್ಮಿಂದಾಗಿ ನಮಗೆ ಪುತ್ತೂರಿಗೆ ಹೆಮ್ಮೆ ತರುವಂಥ ಕೆಲಸಗಳಾಗಿದೆ. ಈಗ ನೀವೆಲ್ಲ SSLC ಇದ್ದೀರಿ, SSLC 10ನೇ ಕ್ಲಾಸಲ್ಲಿ ಇದ್ದೀರಿ. ಮುಂದೆ ಕೂಡ ನೀವು ಚೆನ್ನಾಗಿ ಕಲಿಬೇಕು. SSLC ಒಳಗೆ ಮಕ್ಕಳು ಒಳ್ಳೆ ರ್ಯಾಂಕನ್ನು ಒಳ್ಳೆ ಮಾರ್ಕನ್ನು ಪಡ್ಕೊಂಡು ಬರ್ತಾರೆ. ಫಸ್ಟ್ PUC, second PUC ಆಗ ಕಡಿಮೆ ಆಗಬಾರ್ದು. ಅದು ಕೂಡ ಇದಕ್ಕಿಂತ 1% ಆದರೂ ಒಂದು ಮಾರ್ಕ್ ಆದರೂ ಜಾಸ್ತಿ ತಗೊಳ್ಳುವಂಥ ಕೆಲಸ. ಕಾಂಪಿಟೇಟಿವ್ ಹೌದು, ನಾನು ಹೋಗ್ತೇನೆ, ನೀವು ಹೇಳ್ಬೋದು ಸರ್ ಸೆಕೆಂಡ್ PUC ಹೋಗುವಾಗ ಕಾಂಪಿಟೇಟಿವ್ ಇದೆ, ನಾವು ಜಾಸ್ತಿ ಕಲಿಬೇಕು ಅಂತ. ಕಲೀಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ನೀವು ಮಾಡಿಕೊಳ್ಬೇಕು. ಈಗ ಎಲ್ಲ ವ್ಯವಸ್ಥೆಗಳಿದೆ. ಈಗ ನೀಟ್ ಇರಲಿ, CET ಇರಲಿ, ನೀವು ಬರೀ ಇಂಜಿನಿಯರಿಂಗು ಮತ್ತು ಡಾಕ್ಟ್ರಿಗೆ ಮಾತ್ರ, ಡಾಕ್ಟ್ರಿಗೆ ಅದರಲ್ಲೂ ನಿಮಗೆ ಹೇಳ್ತೀನಿ, ಡಾಕ್ಟ್ರಿಗೆ ನಮಗೆ ನೀಟಿಗೆ ಹೋದರೆ ನಮಗೆ ತುಳು ಕೋಟ ಇದೆ. ನೀವು ಈಗಲೂ ತುಳು ಕೋಟದ ಡಾಕ್ಯುಮೆಂಟನ್ನೆಲ್ಲ ಸರಿ ಮಾಡ್ಕೋಬೇಕು. ಭಾರಿ ಈಸಿಯಲ್ಲಿ ನಮಗಿರುವಂಥ ಅವಕಾಶ ತುಳು ಕೋಟದಲ್ಲಿ ನೀವು 300 350 ಮಾರ್ಕ್ ಹೊಡೆದ್ರು ನೀಟಲ್ಲಿ ನಿಮಗೆ ಮೆಡಿಕಲ್ ಸೀಟು ಸಿಗ್ತದೆ.
ಮೆಡಿಕಲ್ ಸೀಟಿಗೆ ಯಾವತ್ತೂ ಡಿಮಾಂಡ್ ತಪ್ಪುವುದಿಲ್ಲ, ಯಾವತ್ತೂ ಡಿಮಾಂಡ್ ಇದೆ. ನಮ್ಮ ದೇಶದಲ್ಲಿ ಡಾಕ್ಟರ್ಗಳಿಗೆ ಬೇಡಿಕೆ ಇದೆ. 1:10,000 ಇದೆ ನಮ್ಮ ಹತ್ರ. ಬೇರೆ ದೇಶಗಳಲ್ಲಿ 1:2000, 1:2000 ಜನರಿಗೆ ಒಂದು ಡಾಕ್ಟ್ರು ಇದ್ದಾರೆ ಬೇರೆ ದೇಶಗಳಲ್ಲಿ. ನಮ್ಮ ದೇಶದಲ್ಲಿ 10,000ಕ್ಕೆ ಒಬ್ಬ ಡಾಕ್ಟ್ರ್ ಇರುವಂಥದ್ದು. ಇನ್ನಷ್ಟು ಬೇಡಿಕೆಗಳು ನಮ್ಮ ದೇಶದಲ್ಲಿ. ನಮಗೀಗ ವಿಟ್ಲದಲ್ಲಿ ಮೂರು ಡಾಕ್ಟ್ರುಗಳು ಬೇಕು, ಒಂದು ಡಾಕ್ಟ್ರು ಸಿಗಲಿಲ್ಲ. ಹಾಗೆ ಡಾಕ್ಟ್ರುಗಳಿಗೂ ಬೇಡಿಕೆ ಇದೆ. IAS, IPS ಮಾಡಲಿಕ್ಕೂ ಬೇಡಿಕೆ ಇದೆ. IAS, IPS ಮಾಡುವವರು ಏನಾದರೂ ಆಲೋಚನೆಗಳಿದ್ದರೆ ನೀವು ಸೆಕೆಂಡ್ PUCಯಿಂದಲೇ ಅದಕ್ಕೆ ತಯಾರಿ ಮಾಡಬೇಕು. ಸೆಕೆಂಡ್ PUC ಆದ ಕೂಡಲೇ ನೋಡಿ, ನಾರ್ತ್ ಇಂಡಿಯಾದಲ್ಲಿ ಬಿಹಾರು, ಡೆಲ್ಲಿ, ನಾರ್ತ್ ಇಂಡಿಯಾದಲ್ಲೆಲ್ಲ ಹೇಗೆ IAS, IPS ಮಾಡ್ತಾರೆ, ಅವರು ಸೆಕೆಂಡ್ PUC ಆದ ಕೂಡಲೇ ನಾವು ಹೇಗೆ ಇಂಜಿನಿಯರಿಂಗ್ ಡಾಕ್ಟ್ರು ಮಾಡ್ತೇವ, ಅದೇ ರೀತಿ ಅವರು IAS, IPS training ಹೋಗ್ತಾರೆ. ನಿಮ್ಗೆ ಹೇಳಿದ್ರು, ನಿಮಗೊಂದು ಮನಸ್ಸಿನಲ್ಲಿ ಪೋಷಕರಿಗೆ ಒಂದು ಪ್ರಶ್ನೆ ಇರ್ಬೋದು, ನನ್ನ ಮಗಳು, ನನ್ನ ಮಗ IAS pass ಆಗದಿದ್ದರೆ ಏನು ಅಂತ, ಅವನು ಮೂರ್ದ ಕಲಿತ ಅವನಿಗೆ ಇಂಜಿನಿಯರು ಇಲ್ಲ, ಡಾಕ್ಟ್ರ್ ಇಲ್ಲ ಅಂತ ಆಗ್ತದೆ ಅಂತ ನಿಮ್ಮ ಹತ್ರ ಒಂದು ಪ್ರಶ್ನೆ ಇರ್ಬೋದು. ನೋಡಿ, IAS training ಯಾರು ಹೋಗ್ತಾರೆ, ಅವನು KAS ಬರೀಬೋದು. ಬೈ ಚಾನ್ಸ್ ನಾನು ತುಂಬ ಮಕ್ಕಳಿಗೆ IASಗೆ ಪ್ರಯತ್ನ ಮಾಡಿದ್ದೀನಿ, ಡೆಲ್ಲಿಗೆ ಕಳಿಸಿದ್ದೀನಿ, ಓದಿಸಿದ್ದೀನಿ, ಅಲ್ಲಿ ವ್ಯವಸ್ಥೆ ಮಾಡಿದ್ದೀನಿ, ಎಲ್ಲರನ್ನು ಮಾಡಲಿಕ್ಕೆ ಸಾಧ್ಯ. ನನ್ನ ಒಂದು ಆಲೋಚನೆಯಲ್ಲಿ ನಾನು ಒಂದಷ್ಟು ಮಕ್ಕಳನ್ನು ಅಲ್ಲಿ ಕಲಿಸಿ ಅವರಿಗೆ ನಿಲ್ಲಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಒಂದು ಹುಡುಗಿ ಇಲ್ಲಿ ರ್ಯಾಂಕ್ ಹೊಡೆದವಳು, ಅವಳಿಗೆ IAS pass ಮಾಡಲಿಕ್ಕೆ ಆಗಲಿಲ್ಲ. ಅವಳು ಮೂರು ಪ್ರಯತ್ನ ಪಟ್ಟಳು, ಮೂರು ಪ್ರಯತ್ನದಲ್ಲೂ ಅವಳಿಗೆ ಆಗಲಿಲ್ಲ. ನಾಲ್ಕನೇ ಪ್ರಯತ್ನಕ್ಕೆ ಅವಳಿಗೆ ಏಜು ಭಾರ ಆಗ್ತಾ ಬಂತು, ಬೇರೆ ಸರ್ಕಾರಿ ಕೆಲಸ ಸಿಗುವುದಿಲ್ಲ ಅನ್ನೋ ಭೀತಿಯಿಂದ ಅವಳು ಬಂದು ಇಲ್ಲಿ KAS ಬರೆದ್ರು. ಇವತ್ತು ಸೇಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಕಮಿಷನರ್ ಆಗಿದ್ದಾರೆ. ಅವಳು ಎಲ್ಲಾದರೂ ಬಾಕಿ ಇದಕ್ಕೆ ಮಾಡ್ತಾಯಿದ್ರೆ ಅವಳು ಎಲ್ಲ ಅಲ್ಲೇ ಇಡಬೇಕಿತ್ತು. ಈಗ ಅವ್ರಿಗೆ IAS ಕಲ್ತಿದ್ರಿಂದ ಈ KAS ಪರೀಕ್ಷೆ ಪಾಸ್ ಮಾಡಲಿಕ್ಕೆ ಭಾರಿ ಈಸಿ ಆಯಿತು. ಸೊ ಆಪ್ಷನ್ ಇದೆ, ಅವ್ರ ಸರ್ಕಾರಿ ಕೆಲಸಗಳಿಗೆ ಆಪ್ಷನ್ ಇದೆ ಅಂತ ನಾನು ನಿಮ್ಮನ್ನು ಇದು ಮಾಡ್ತಿರುವಂಥದ್ದು. ಬಾಕಿ ಮಕ್ಕಳು, ಆ ಹುಡುಗಿ ಕೂಡ ಡಿಗ್ರಿ ಮಾಡಿ ಇಂಜಿನಿಯರಿಂಗ್ ಮಾಡಿ ಮತ್ತೆ ಹೋಗಿರುವಂಥ, ಹಾಗೆ ಏಜ್ ಬಾರ್ ಆಯ್ತವು. ಸೊ ಸೆಕೆಂಡ್ PUCಯಿಂದ ನೀವು ಪ್ಲ್ಯಾನ್ ಮಾಡಿದರೆ IAS, IPS ಎಲ್ಲ ನೀವು ಸೆಂಟ್ರಲ್ ಎಕ್ಸಾಮ್ ಬರೀಲಿಕ್ಕೆ ಭಾರಿ ವ್ಯವಸ್ಥೆಗಳಿದೆ. ಅವರು ಹಾಗೇನೆ ಮಾಡೋದು. ಸೆಕೆಂಡ್ PUC pass ಆದ ಕೂಡಲೇ 3 ವರ್ಷ ಟ್ರೈನಿಂಗ್ ಮಾಡ್ತಾರೆ. ಅದರಲ್ಲಿ ಅವರಿಗೆ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, 4ನೇ 5 ವರ್ಷದಲ್ಲಿ ಎಕ್ಸ್ಪೀರಿಯನ್ಸ್ ಆಗ್ತದೆ, ಪಾಸ್ ಮಾಡ್ತಾರೆ. ಸೊ ನನ್ನ ಒಂದು ಸಲಹೆ, ಅದನ್ನು ಕೂಡ ನಾವು ತಗೊಳ್ಳುವಂಥ ಕೆಲಸ ಕೂಡ ಆಗಬೇಕು. ಇದೇನು ನೀವು ಪೋಷಕರು ತಲೆ ಬಿಸಿ ಮಾಡಬೇಕಂತೇನಿಲ್ಲ.
ABG English Medium School, Alambada, Bannur. ರಾಷ್ಟ್ರ, ಪರಿಸರ, ಮಾನವೀಯತೆಯ ಜಾಗೃತಿಯೊಂದಿಗೆ ಮೌಲ್ಯಯುತ ಶಿಕ್ಷಣ. ಪುತ್ತೂರು ನಗರದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿ ಸ್ವಚ್ಛ ಸುಂದರ ಕ್ಯಾಂಪಸ್. ಪ್ರತಿ ಮಗುವಿನೆಡೆಗೆ ವೈಯಕ್ತಿಕ ಗಮನದೊಂದಿಗೆ ಸರ್ವತೋಮುಖ ಪ್ರಗತಿಯ ಖಾತ್ರಿ. ನಮ್ಮ ವಿಶೇಷತೆಗಳು: ಶಿಶು ಕೇಂದ್ರಿತ ಶಿಕ್ಷಣ, ಒತ್ತಡರಹಿತ ಕಲಿಕೆ, ಸಮಾಜದ ವಾಸ್ತವಿಕತೆಯ ಅರಿವಿನೊಂದಿಗೆ ಮಕ್ಕಳ ಆತ್ಮವಿಶ್ವಾಸ ವೃದ್ಧಿ, ರಾಷ್ಟ್ರೀಯ ಮೌಲ್ಯಗಳ ಪರಿಚಯ, ಶಾಲೆಯಲ್ಲಿ ಶುಚಿ ರುಚಿಯಾದ ಆಹಾರದ ವ್ಯವಸ್ಥೆ, ಶಾಲಾ ವಾಹನ ಸೌಲಭ್ಯ, ಪ್ರಿ ಕೆಜಿ, ಎಲ್ಕೆಜಿ, ಯುಕೆಜಿ ಹಾಗೂ 1ರಿಂದ 4ನೇ ತರಗತಿವರೆಗೆ ಪ್ರವೇಶಾತಿ ಆರಂಭಗೊಂಡಿದೆ. ಬನ್ನಿ, ನಿಮ್ಮ ಮಕ್ಕಳನ್ನ ಭಾರತೀಯ ಮೌಲ್ಯಗಳನ್ನ ಹೊಂದಿರುವ ಪರಿಪೂರ್ಣ ವ್ಯಕ್ತಿಗಳನ್ನಾಗಿ ರೂಪಿಸಿ. ಸಂಪರ್ಕಿಸಿ AVG English Medium School, a unit of AVG Educational and Charitable Trust, Alambuda, Krishnanagar, Bannur, Puttur, Dakshina Kannada 574203. Mobile 7338085983, 9448485983. Email avgschoolputtur@gmail.com, web www.avgschool.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.